ಸ್ನೇಹಿತರೆ ನಮಸ್ತೆ. ಬೆಳಿಗ್ಗೆನೋ ಒಂದು ವಿಡಿಯೋ ನಿಮ್ಗೆ ಹಾಕಿದ್ದೆ, 60,000ದ HF ಹಸುಗಳು ಅಂತೇಳಿ, 65,000 70,000 HF ಹಸುಗಳನ್ನ, ಹಾಗೆ ತುಂಬಾ ತೀರಾ ಕಡಿಮೆ ಇರುವಂತ ಜರ್ಸಿ ಹಸುಗಳನ್ನ ನಾನು ಪರಿಚಯ ಮಾಡ್ಕೊಡ್ತಾ ಇದ್ದೀನಿ ಇಮ್ರಾನ್ ಹತ್ರ. ಪರಿಚಯ ಅಲ್ಲ, ಅದು ಸೇಲಿಗಿರುವಂತ ಹಸುಗಳು. ತೀರಾ ಒಂದು 30, 25 ಹಿಂಗೆ ಆಸುಪಾಸು ಬರುವಂತ ಹಸುಗಳು, ಜರ್ಸಿ ಹಸುಗಳು. ಆ ಹಸುಗಳು ಎಷ್ಟು ಸೂಲಿದೆ, ಗಬ್ಬ ಇದೆ, ಇವೆಲ್ಲ ಮಾಹಿತಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ ಹಸುಗಳು, ಜರ್ಸಿ ಹಸುಗಳು ಮಾತ್ರ. ಚೀಪೆಸ್ಟ್ ಬೇಕು ಹಸುಗಳು ಅನ್ನೋರಿಗೆ ಮಾತ್ರ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಹಾಗೆ ಅವು ಎಷ್ಟು ಸೂಲಲ್ಲಿದ್ದಾವೆ, ಹಾಲು ಏನಿದೆ, ಗಬ್ಬನ ಅಥವಾ ಹಾಲು, ಇವೆಲ್ಲ ವಿಚಾರನ ಕೂಡ ಅಪ್ಡೇಟ್ ಮಾಡ್ತೀನಿ. ಬನ್ನಿ, ಅವ್ರ ಜೊತೆ ನಂಬರ್ ಕೊಟ್ಟಿರ್ತೀನಿ, ಅವರಿಂದನೇ ಮಾಹಿತಿ ಕೊಡಿಸ್ಬಿಡ್ತೀನಿ. ಲೇಟ್ ಮಾಡೋದು ಬೇಡ, ನಾನು ಹೆಚ್ಚು ಮಾತಾಡೋದು ಚೆನ್ನಾಗಿ ಕಾಣಲ್ಲ. ಹಸುಗಳು ಮತ್ತೆ ಇಮ್ರಾನ್ ಅವರಿಬ್ಬರೇ ಮಾತಾಡ್ತಾರೆ, ನೋಡೋಣ ಬನ್ನಿ, ವಿಡಿಯೋ ಆರಂಭಿಸ್ಬಿಡೋಣ. ನೋಡ್ರಿ ಸ್ನೇಹಿತರೆ, ಇಮ್ರಾನ್ ಹತ್ರ ಇರುವಂತ ನಿಮ್ಗೆ ಏನ್ ಹೇಳ್ತಿರಲ್ಲ, ಲೋಯೆಸ್ಟ್ ಪ್ರೈಸಿನ ಹಸುಗಳು ಬೇಕು ಸಾರ್ ಅಂದ. ಗಬ್ಬ ಹಾಲ ಇವೆರಡು ಕೂಡ ಇದಾವೆ ಇವ್ರ ಹತ್ರ. ಇಮ್ರಾನ್ ಜರ್ಸಿ ಬಾಯ್, ಜರ್ಸಿ ಚೆನ್ನಾಗಿ ತರ್ತಾನೆ ಹುಡುಗ. ನಾನು ಕಡಿಮೆ ರೇಟಲ್ಲಿ ಹೈನುಗಾರಿಕೆ ಆರಂಭ ಮಾಡ್ತೀನಿ ಅನ್ನೋರಿಗೆ ಬ್ರೀಡ್ ಇವೆಲ್ಲ. ಅಲ್ಲಿ ನಮ್ಮ ವಿಜಯಣ್ಣವ್ರು ಇದ್ದಾರೆ, ಅವ್ರ ಹತ್ರನೂ ಕೂಡ ಒಳ್ಳೆ ಬ್ರೀಡ್ ಬರ್ತವೆ. ವಿಜಯಣ್ಣವ್ರಿಗೆ ನೋಡೋಣ, ಲಾಸ್ಟ್ ಒಂದು ನಿಮಿಷ ಮಾತಾಡ್ಸೋಣ. ಇದು ತುಂಬಾ ಚೆನ್ನಾಗೈತೆ ರೆಡನ್, ಸಖತ್ತಾಗೈತೆ ಇದು ರೆಡನ್ ಇದು. ಅಲ್ಲ, ಈಗಿನ ರೆಡಿ ಆಗಿದಾವಪ್ಪ ಸೇಲಿಗೆ. 1 2 3 4 5 6 7, ಆ ಕಡೆ ಒಂದಿದೆ ಬೋಡಿ. ಸ್ನೇಹಿತರೆ, ಮೊದಲನೇದು HF cross ಇರುವಂತ ಬ್ರೀಡ್ ತೋರಿಸ್ತಾ ಇದ್ದೀನಿ. ಇಮ್ರಾನ್ ಬನ್ನಿ ಹಂಗೆ. ಹಲೋ ಬ್ಲಾಕ್ ಇರುವಂತ ಹಿಂದೆಗಡೆ ಹೋಗ್ಬಿಡ್ತೀನಿ. ಕಡಿಮೆ ರೇಟಿನ HF cross ಹಸು ಅಂತ. ಇಮ್ರಾನ್, ಏನ್ ರೇಟ್ ಇದು?
ಇದಕ್ಕೆ 36 ಹೇಳ್ತೀನಿ.
36 ಹೇಳ್ತಿರುವಂತ HF ಇದು. ಇದು ಎಷ್ಟನೇ ಸೂಲ್ ಐತಪ್ಪ?
ಇದು ಈಗ ಇದ್ರೆ ಮೂರನೇದು.
ಮೂರನೇದು. ಹಲ್ಲು ಏನ್ ಕಡೆ ಹಲ್ಲ?
ಕಡೆ ಅಲ್ಲ, ಆರಲ್ಲಿ.
ಆರು ಹಲ್ಲು. ಓಕೆ ಓಕೆ, ಹಾಂ ಗೊತ್ತಾಯ್ತದ ಅಂತೇಳಿ. ಆಮೇಲೆ ಹಾಲಿನ ಭರವಸೆ ಏನಿದೆ ಇದ್ರದ್ದು?
ಹಾಲಿನ ಭರೋಸೆ 5 ಲೀಟರ್ ಕೊಡ್ತೀನಿ.
ಹಾಂ, 5 ಲೀಟ್ರ್ ಕೊಡ್ತೀಯ.
5 ಲೀಟರ್ ಭರವಸೆ ಕೊಡ್ತೀನಿ.
ಈಗ ಹೌದಾ ಇಮ್ರಾನ್?
ಹಾಲು ಬರ್ಲಿಲ್ಲ ಅಂದ್ರೆ ವಾಪಸ್ ತಂದ್ಬಿಡಿ. ಹಾಲು ಬರ್ಲಿಲ್ಲ ವಾಪಸ್.
ಇನ್ನೊಂದು ಏನ್ ಗೊತ್ತಾ, ಜನ ನಿನ್ಗೆ ಯಾಕೆ ಇಷ್ಟಪಟ್ರು ಅಂದ್ರೆ, ಹಾಲೊಂದು ಏನಾದ್ರು ಭರವಸೆ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಸರ್ ವಾಪಸ್ ಬಿಡ್ತೀನಿ ಬಿಡ್ತೀಯ ನೀನು. ಈಗ ಗಬ್ಬ ಇದ್ದಾಗ ಆಟೋಮೆಟಿಕ್ಲಿ ಒಂದ್ 2 ಲೀಟ್ರ್ ಹಾಲು ಕಡಿಮೆ ಆಗ್ಬಿಡ್ತದಪ್ಪ.
ಬೇರೆ ಚೇಂಜ್ ಮಾಡ್ಕೊಡ್ತೀನಿ.
ಹೌದಾ? ನೀ ಏನಪ್ಪ ಹಿಂಗೆ ಹೇಳ್ಬಿಟ್ಟೆ?
ಚೇಂಜ್ ಮಾಡ್ಕೊಡ್ತೀನಿ.
ಸರಿಯಪ್ಪ, ನೀನ್ ಇದೀಯಾ, ಕೊಂಡ್ಕೊಳ್ಳೋರು ಇದ್ದಾರೆ. ಓಕೆ, ಹಿಂಗೆ ಹೇಳಿದ್ದಾನೆ ನೋಡೋಣ ಇಮ್ರಾನು. ಆಮೇಲೆ 35-36 ಸಾವಿರಕ್ಕೆ ಒಂದು ಕುರಿ ಮರಿ ಬರೋಲ್ಲ ಕಣ ಮರಿಯ, ಸಾಕ್ಬೇಕು ಅಂದ್ರೆ ಕಷ್ಟ ಐತಿ, ಯಾಕೆ ಒಂದು HF ಕೊಡ್ತೀನಿ ಅಂತ ಹೇಳ್ತಿದ್ಯಾ. ಅದು ಒಂದ್ ಹೊತ್ತಿಗೆ ಎರಡು ಹೊತ್ತಿಗೆ 5 ಲೀಟ್ರ್ ಅದು.
20ಗೆ.
Very good. Okay okay, ನೀವು ಕರೆದಿದ್ದೀರಾ ಇಲ್ಲಿ?
ನಾವು ರೈತರ ದನ, ನಾವು ಕಂಡುಂಡಿದ್ದ ದನನೇ ಇದು.
ಹಾಂ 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 ಸರಿ. ಜರ್ಸಿ ಇದೆ.
ಹ್ಮ್.
ಆಮೇಲೆ ಅವರು HF ಗೆ ಹಾಲಿನ ಭರವಸೆ ಕೊಟ್ಟಿದ್ದಾರೆ, ಹೆಚ್ಚು ಕಡಿಮೆ ಆದ್ರೆ ರಿಟರ್ನ್ ಅಂತ. ಬಟ್ ಜರ್ಸಿ ಹಸುಗಳು ಹಾಲಿನ ವ್ಯತ್ಯಾಸ ಏನಾದ್ರು ಆದ್ರೆ ಹೆಂಗೆ ಇಮ್ರಾನ್ ಹಾಲಿನ ವ್ಯತ್ಯಾಸ ಇದು ಆತರ ಏನಿಲ್ವಾ?
ಇದು ಹಾಲಿಂದು ಗಬ್ಬ ಅಲ್ಲ ಇದು.
ಗಬ್ಬ ಅಲ್ಲ, ಹಾಲಿಂದ ಎಷ್ಟು ಲೀಟರ್ ಕೊಡ್ತಾ ಇದೆ ಇದು?
ಹಾ, ಗಬ್ಬ ಹಾಲಿಂದು 3-3 ಲೀಟ್ರ್ ಐತೆ.
3 ಲೀಟರ್ ಐತಾ?
3 ಲೀಟ್ರ್ ಐತೆ.
ಓಕೆ, 3 ಲೀಟ್ರು.
ನಾನು ಎರಡು ಹೊತ್ತು ಹಾಲು ಕರ್ದೇನೆ.
ಎರಡು ಹೊತ್ತು ಹಾಲು ಕರ್ದಿಯಾ?
ಹಾಲು ಕರ್ದೇನೆ.
ಓಕೆ, 3 ಲೀಟ್ರ್ ಹಾಲು ಕೊಡುತ್ತೆ ಅಂತಪ್ಪ. ಅಕಸ್ಮಾತ್ ನೀವು ಮನೆಗೆ ಒಯ್ದು ಚಂದ ಮೇವು ಫೀಡ್ ಹಾಕಿದ್ರೆ ಜಾಸ್ತಿ ಆಗುತ್ತೆ. ತುಂಬಾ ಜನ ನನ್ನ ಸಬ್ಸ್ಕ್ರೈಬರ್ ಕೂಡ ವ್ಯೂವರ್ಸ್ ಕೂಡ ಈ ತರ ಹಸುಗಳನ್ನ ಒಯ್ದು ಅವ್ರು ಹಾಕುವಂತ ಫೀಡಿಂದನೇ 1 ಲೀಟ್ರ್ 2 ಲೀಟ್ರ್ ಹಾಲು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೇಳಿದ್ದೀನಿ. ನಮ್ಮ ಎಕ್ಸಾಂಪಲ್ಲು ನಮ್ಮ ಹಾವೇರಿ ಬಸವರಾಜ್ ಅವ್ರು ಹೇಳಿದ್ರು, ಸರ್ ನಾನು ತಗೊಂಡೋದ ನಂತರ ಹಾಲು 2 ಲೀಟ್ರ್ ಕೊಡ್ತಾ ಇತ್ತು, ಅದು ನಾನು ಹೋಗಿ ಮನೇಲಿ ಇಂಪ್ರೂವ್ ಮಾಡಿದ ನಂತರ 4 ಲೀಟ್ರ್ ಹಾಲು ಕರಿತೀನಿ ಸರ್ ಅಂತ. ಆಮೇಲೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೀನಿ ಹಾಲೆಚ್ಚು, ಅವರು ಅಷ್ಟೇ 1-2 ಲೀಟ್ರ್ ಹಾಲು ಕೊರಿ ಅಂತ ಹಸುಗಳನ್ನ ಖರೀದಿ ಮಾಡ್ಕೊಂಡು ಹೋಗೋದು, ಹೆಚ್ಚು ಇಂಪ್ರೂವ್ ಮಾಡ್ಕೊಳೋದು. ಇದು ಎಷ್ಟನೇ ಸೂಲು ಅಂದ್ರಪ್ಪ ಇದು?
ಇದು ಮೂರನೇದು ಇದು.
ಮೂರನೇ. ಕರು ಏನಿಲ್ಲ ಅಲ್ಲ ಇದ್ರದ್ದು?
ಕರ ಇಲ್ಲ.
ಹಾಲಲ್ಲಿ ಇದೆ ಅಂತೆಪ್ಪ ಇದು. ತುಂಬಾ ಇದು ಡಿಶ್. ಓಕೆ, ರೇಟ್ ಏನು ಹೇಳಿದ್ರಿ ಜರ್ಸಿ ಇದು?
ಇದಕ್ಕೆ 28 ಹೇಳಿದೆ.
28, ಓನ್ಲಿ 28.
ಹಾಂ.
ಮತ್ತೆ ಇದ್ರಲ್ಲಿ ಏನಾದ್ರು ಅವ್ರು ಹೆಚ್ಚು ಕಡಿಮೆ ಮಾಡಿದ್ರೆ ಕಡಿಮೆ ಮಾಡ್ತೀರಾ ಇಮ್ರ?
ಹ್ಞೂ, ಮಾಡ್ತೀನಿ, 500 ಹೆಚ್ಚು ಕಮ್ಮಿ ಬಿಡ್ತೇನೆ. ಹಾಂ.
ಇನ್ನೂ ಹೆಚ್ಚು ಕಡಿಮೆ ಮಾಡ್ತೀರಿ. 28 ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ ಹೆಂಗಿದೆ.
ಒಂದು 25 ಬಂದರೆ ಬಿಡ್ತೇನೆ, ಇದಕ್ಕೇನಿಲ್ಲ.
ಹಾಂ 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 ಹಾಂ.
ಹ್ಞೂ.
ಇನ್ನೊಂದು ಕ್ರಾಸ್ ಆಗಿರುವಂಥ HF ಇದೆ, ಹಾಲೋ ಬ್ಲಾಕ್, ಅದು ಸ್ಟಮಕ್ ಹತ್ರ ವೈಟ್ ಪ್ಯಾಚಸ್ಗಳಿದಾವೆ. ಸಿಂಪಲ್ ಆಗಿ ನೋಡ್ರಿ ಹಿಂಗಿದೆ. ಇದು ಏನು ವಿಶೇಷ ಏನಪ್ಪ ಇದು?
ಇದು ಗಬ್ಬ.
ಇದು ಗಬ್ಬನಾ?
ಹಾಂ, ಗಬ್ಬ.
Okay okay okay. ಹ್ಞೂ ಹ್ಞೂ ಹ್ಞೂ
ಇನ್ನೂ 15 ದಿನ ಟೈಮ್ ಇದೆ. ಹಾಂ.
15 ಡೇಸ್ ಟೈಮ್ ಇದೆ ಅಂತೆ. ಇದು ಕೂಡ ತೊಡೆ ಬಿಡುತ್ತತೆ. ಹಾಂ ಹಾಂ ಹಾಂ. ಓ ಪಾಪ ಹೆದರ್ತವೆ. ತಡೀರಿ. ಹಾಂ ಹ್ಞೂ ಹಂಗಿದೆ ನೋಡ್ರಪ್ಪ, ಚಂದ ಇದೆ. ಇದು ಎಷ್ಟು ದಿನದಪ್ಪ ಇದು ಗಬ್ಬ?
ಇದು ತುಂಬ ಆಗೈತೆ, ಇನ್ನೂ 15 ದಿನ ಟೈಮ್ ಐತೆ. ಹಾಂ.
ಓಕೆ ಓಕೆ. ಬ್ಲ್ಯಾಕಿಶ್ ನಿಪ್ಪಲ್ಲು. ಇದು ಲೋಕ್ ಎಷ್ಟು ಅದು?
ಇದ್ರದ್ದು ಹಾಲಿಂದು ಭರವಸೆ ಕೊಡ್ತೀನಿ ಇದ್ರದ್ದು.
ಎಷ್ಟು ಭರೋಸೆ?
ಇದು 5 ಲೀಟರ್ ಭರವಸೆ ಕೊಡ್ತೀನಿ.
5 ಲೀಟ್ರ್ ಭರೋಸೆ ಕೊಡ್ತೀರಾ ಒಂದೊತ್ತಿಗೆ?
ಹಾಂ, 5 ಲೀಟರ್ ಭರವಸೆ ಕೊಡ್ತೀನಿ.
ಓಕೆ ಓಕೆ. ಎಷ್ಟನೇ ಹಲ್ಲಪ್ಪ ಇದು?
ಇದು ಆರಲ್ಲ.
6 ಹಲ್ಲು. ಓಕೆ ಮಾ, ಓಕೆ.
ಹಾಂ, ಆರಲ್ಲ.
ರೇಟ್ ಏನು ಹೇಳ್ತೀರಿ ಫೈನಲ್ ಅಂದರೆ ಇದು?
ಇದು 38 ಹೇಳ್ತೀನಿ.
38 ಹೇಳ್ತಿದ್ದಾರೆ ಇದು HF.
ಹಾಂ.
ಅವರು ಹಾಲಿನ ಭರೋಸೆ 5 ಲೀಟ್ರ್ ನಾನು ಒಂದು ಹೊತ್ತಿಗೆ ಕೊಟ್ಟೆ ಕೊಡ್ತೀನಿ ಸರ್ ಅಂತಾರಪ್ಪ. ಕಾನ್ಫಿಡೆಂಟಾಗಿ ಹೇಳ್ತಾನೆ ಹುಡುಗ ಇಮ್ರಾನು. ಹಾಂ ಓಕೆ ಓಕೆ. ಮೇವು ಏನು ಹಾಕಿದ್ರೆ ಕೊಡಿ ಅಲ್ವಾ ಇದು?
ಹ್ಞೂ, ಎಲ್ಲ ಲೋಕಲ್ ದನ ಅಲ್ಲ.
ಇದು ಲೋಕಲ್ ಇಮ್ರಾನ್.
ಹಾಂ, ಇವು ಕಸ ಹಾಕಿದ್ರೆ ತಿಂತವೆ ಲೋಕಲ್ ದನ.
ನನಗೆ ಇನ್ನೂ ನಂದು ಹೇಳ್ತೇನೆ, ಇವು ನೋಡಿದ್ರೆ ಗೊತ್ತಾಗುತ್ತೆ ಮೇಯ್ಕೊಂಡು ಬಂದವು ಇವು ಹೋಗಿ.
ಹಾಂ. ಹಾಂ.
ಚೆನ್ನಾಗಿದಾವ. ಸರಿಯಪ್ಪ.
ರೆಡೆನ್ ಹ್ಞೂನ್ರಿ ಮ್ಯಾಪುರ್ ಸಾಹೇಬ್ರ, ನೋಡ್ರಿ ಹೆಂಗಿದೆ ರೆಡೆನ್ ಬಂದಿತ್ತು ಒಂದು. ಕಡಿಮೆ ರೇಟಿನ ಹಸುಗಳು ಕೇಳ್ತಾರಲ್ಲ, ಹಂಗಾಗಿ ಇಮ್ರಾನ್ ಹುಡ್ಕೊಂಡ್ ಬಂದಿದ್ದೆ ನಾನು.
ಕೈ ತೇರಪ್ಪ.
ಇದೊಂದು ರೆಡೆನ್ ಇದೆ. ಹಾ, ರೆಡೆನು ಫುಲ್ ಲೋಡ್ ಐತೆ ಅನ್ಸುತ್ತೆ. ಏನು ಹಾಲ ಏನಿದು?
ಹಾಂ, ಎಲ್ಲ ಗಬ್ಬ. ಹಾಂ, ಗಬ್ಬ.
ಗಬ್ಬನಾ?
ಹಾಂ.
ಸಖತ್ತು ಹೊಟ್ಟೆ ಇಳಿ ಇಳಿ ಬಿದ್ದೈತಲ್ಲಪ್ಪ.
ಹ್ಞೂ, ಕರವೈತಾ ಅದಕ್ಕೆ.
ಅದು ಆಡ್ದತ್ ನೋಡ್ರಿ.
ಹ್ಞೂ.
ಜರ್ಸಿ ರೆಡೆನ್ ಇದೆ ಇಲ್ಲಿ ನೋಡ್ರಿ.
ಹ್ಞೂ.
ಫೇಸ್ ಪಂಚ್ ಫೇಸು, ರೆಡೆನು, ಲೈಟ್ ಹಂಪ್ಸು, ನಿಪ್ಪಲ್ಸ್ ನೋಡ್ರಿ. ಇವು ತುಂಬಾ ಸ್ಮೂತ್ ಐತಿ. ಹಾಯಲ್ರಿ, ನಾನೇ ಕೈ ಇಟ್ಟಿದ್ದೀನಿ, ನಾನೇನು ಹಾಲು ಕರಿಯಲ್ಲ ಇಲ್ಲಿ. ಆದ್ರೂ ಕೆಲವು ಬೇರೆ ಕೈ ಇಟ್ಬಿಟ್ರೆ ಜಾಸ್ತಿ ಓದ್ಬಿಡ್ತಾವೆ, ಬಟ್ ನನಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನಿಪ್ಪಲ್ಸ್ ಸ್ಮಾಲೆಸ್ಟ್ ನಿಪ್ಪಲ್ಸ್, ರೆಡಿಶ್. ನಾನು ಹಾಲು ಕರಿಯಕ್ಕೆ ಹೋಗಲ್ಲಪ್ಪ ನಾನು. ಹಿಂಗಿದೆ ಔಟ್ ವ್ಯೂ ಜರ್ಸಿದು ಹಿಂಗಿದೆ ನೋಡ್ರಿ.
ಇನ್ನು 15 ದಿನ ಟೈಮ್ ಐತೆ.
ಇನ್ನು 15 ದಿನ ಔಟ್ ವ್ಯೂ ಇದು ಜರ್ಸಿದು.
ಹಾಂ.
ಏನ್ ರೇಟ್ ಹೇಳಿದ್ರಮ್ಮ ಇದು?
ಇದಕ್ಕೆ 32 ಹೇಳ್ತೀನಿ.
32. ಹಂಗಾದ್ರೆ ಹಾಲು ಏನೈತಿ ಇದು?
ಹಾಂ. ಇದೊಂದು 4 ಲೀಟ್ರ್ ಹಾಲು ಬರುತ್ತೆ.
4 ಲೀಟ್ರ್. ಹಾಲು ಏನು ಮಾಡಿತಿದೆ?
ಕಡೆ ಹಲ್ಲು.
ಕಡೆ ಎಲ್ಲ. ಸೂಲ್ ವಿಚಾರಕ್ಕೆ ಬಂದಾಗ?
ಈಗ ಇದ್ರೆ ನಾಲ್ಕನೇ ಸೋಲು. ಹಾಂ, ನಾಲ್ಕನೇ ಸೋಲು.
ನಾಲ್ಕನೇ ಸೂಲ್. ಓಕೆ, ಜರ್ಸಿ.
ಹಾಂ. ಹ್ಞೂ.
ಸ್ನೇಹಿತರೆ, ಇನ್ನೊಂದು ಇದು ಜರ್ಸಿ ಮತ್ತು ಸ್ವಲ್ಪ ನಮ್ಮ ಲೋಕಲ್ ಬ್ರೀಡ್ ಕ್ರಾಸ್ ಬರುತ್ತೆ ಇದು ರೆಡನಿಗೆ. ಇದು ಹಿಂಭಾಗದಿಂದ ಇದೆ. ಇದೇನಪ್ಪ, ಏನ್ ವಿಶೇಷ ಸೂಲ್ ಏನಿದು?
ಇದು ಗಬ್ಬ.
ಗಬ್ಬನಾ?
ಹಾಂ, ಇದು ಮೂರನೇ ಸೂಲು. ಹಾಂ, ಮೂರನೇ ಸೂಲು.
ಹಾ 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 ಮೂರನೇ ಸೂಲ್ ಐತಾ ಇದು? ಹಾಲಿಂದ ಏನಿದೆ ಇದು?
ಹಾಲಿನ 4-4 ಲೀಟ್ರ್ ಭರೋಸೆ ಹೇಳ್ತೀನಿ.
4-4 ಲೀಟ್ರ್ ಹಾಲಿದೆ.
ಹಾಂ.
ರೇಟ್ ಏನು ಹೇಳಿದೆ?
ಇದು 34 ಹೇಳಿದೆ.
ಓಕೆ. ಈಗ ಇದು ಹಸುಗಳ ಹತ್ರ ಹಿಂಗೆ ಮೂಗಿದೆಯಲ್ಲ, ಮೂಗ್ ಕೆಳಗೆ ಹಿಂಗೆ ಯಾವಾಗಲೂ ಒದ್ದೆ ಇರ್ಬೇಕು. ಒದ್ದೆ ಇತ್ತು ಅಂದ್ರೆ ತುಂಬಾ ಆರೋಗ್ಯವಾಗೈತಿ ಅಂತ ಹಸು ಅದು. ಗೊತ್ತಾ ಇಮ್ರಾ ಹಿಂಗೆ?
ಹಾಂ, ಗೊತ್ತು ಗೊತ್ತು.
ನೀವೆಲ್ಲ ಗೊತ್ತು ಬಿಡಪ್ಪ, ನಾವೆಲ್ಲ ಹೇಳ್ಕೊಡೋದಲ್ಲ. ಇಲ್ಲ, ಇದು ಐತಲ್ಲ, ಇದು ಬ್ಲ್ಯಾಕು, ಅದು ಯಾವಾಗ್ಲೂ ಒದ್ದೆ ಹಸಿ ಇರ್ಬೇಕು ಅದು.
ಹಸಿ ಇರ್ಬೇಕು.
ಅವಾಗ ಆರೋಗ್ಯವಾಗೈತಿ ಅಂತ, ಮೇವ್ ಚೆನ್ನಾಗ್ ತಿಂತತೆ ಅಂತ.
ಹಾಂ. ಹಾಂ, ತಿಂತೈತೆ. ಯಾವ ರೋಗ ಈಗ ಏನು ಇಲ್ಲ ಅಂತ.
ಹಾ, ಹೌದು ಹೌದು.
ಹಾಂ.
ಇದು ಹಿಂಗೆ
ಒಳಗೇನೋ ಹಾಕಿದಾರೆ ಇಮ್ರಾನಿಗೆ.
ಅದಕ್ಕೆ ಮೈಕ್.
ಮೈಕ್ ಇದೆ. ಇದು ರೆಡೆನ್ ಏನಪ್ಪ ಇದು?
ಹಾಂ, ಇದು ರೆಡ್ ನೈನ್. ಹೈ.
ಏಯ್,
ಸುಮ್ಮನೆ ರವ, ನಾವು ವಿಡಿಯೋ ಮಾಡ್ತೀವಿ.
ಹಾ, ರೆಡೆನು ಪಂಚ್ ಫೇಸು. ಹಾ ನೋಡ್ರಿ, ಅಲ್ಲಿ ನಮ್ಮ ಅಣ್ಣವ್ರು ಇದಾರೆ. ನಾವು ತುಂಬಾ ದಿನಗಳಿಂದ ಪರಿಚಯ, ಹಸುಗಳು ನೋಡ್ಲಿಕ್ಕೆ ಬಂದಿದ್ದಾರೆ. ಮ್ಯಾಪುರದಿಂದ ಅಲ್ಲ? ಎಸ್ ಎಸ್, ಮ್ಯಾಪುರದಿಂದ.
ಇನ್ನೊಂದು ಚೆನ್ನಾಗಿ ಕೊಡು.
ಹಾ. ಇಮ್ರಾನ್ ಹಸು ಚೆನ್ನಾಗ್ ಕೊಡ್ತಾನಂತ ನಮ್ಮ ಮ್ಯಾಪುರ ಅಂತ ಹೇಳಿ ಒಂದು ತಾಂಡ ಇದೆ, ಅಲ್ಲಿಂದ ಹಸುಗಳು ಇದೆ. ಇಲ್ಲಿ ನೋಡ್ರಿ ಜರ್ಸಿ. ನಾನೇ ಹಿಡ್ಕೊಳ್ಳಿಕ್ ಅಷ್ಟೇ, ತುಂಬಾ ಹಸುಗಳಿದಾವೆ, ವಾಕ್ ಮಾಡಿ ತುಂಬಾ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ. ಹಿಂಗ್ ನೋಡುತ್ತೆ ಜರ್ಸಿ ರೆಡೇನು. ಎಷ್ಟನೇ ಸೂಲ್ ಇಮ್ರಾನ್ ಇದು?
ಇದು ಕರ ಹಾಕಿದ್ರೆ ಎರಡನೇ ಸೂಲು. ಹಾಂ, ಎರಡನೇ ಸೂಲು.
ಎರಡನೇ ಸೂಲು. ಹಿಂಗಿದೆ ನೋಡ್ರಿ.
ಇದು ಆರಲ್ಲು.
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 ಎರಡನೇ ಸೂಲು ಆರಲ್ಲಿರುವಂಥ ಜರ್ಸಿಪ ಇದು. ಓಕೆ, ಹಾಲಿನಿಂದ ಏನಿದೆ ಭರೋಸೆ ಇದು?
ಹಾಲಿಂದ 6 ಲೀಟರ್ ಭರೋಸೆ ಕೊಡ್ತೀನಿ.
6 ಲೀಟ್ರು. ಹ್ಞೂ ಹ್ಞೂ
6 ಲೀಟರ್ ಭರೋಸೆ ಕೊಡ್ತೀನಿ, ಯಾಕಂದ್ರೆ ಲೋಕಲ್ ದನ.
ಹಾಂ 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 1 ಲೀಟ್ರ್ ಹೆಚ್ಚು ಕಡಿಮೆ ಆಗ್ಬೋದಾ ಹೆಂಗೆ ಇಮ್ರಾನ್?
ನಾವು ಕಂಡಿರೋ ದನ ಇದನ್ನು. ಬರ್ತೈತೆ, ಅರ್ಧ ಲೀಟ್ರ್ ಹೆಚ್ಚು ಕಮ್ಮಿ ಬರುತ್ತೆ ಹಾಲು.
ಇದು ಮತ್ತೆ ಯಾಕಂದರೆ ನನಗೆ ಆ ವಿಚಾರದಾಗೆ ಸ್ವಲ್ಪ ಕಡಿಮೆ ಆಗುತ್ತೆ, ಮೇವಿನ ಮೇಲೆ ಡಿಪೆಂಡ್ ಅಲ್ಲ ನೀ ಹಾಗೆ.
ಹಾಂ ಹಾಂ, ಅರ್ಧ ಲೀಟ್ರ್ ಹೆಚ್ಚು ಕಮ್ಮಿ ಬರುತ್ತೆ. ಹಾಂ, ಈಗ ನಾವು ರೈತರು ಹೆಂಗ್ ಮೇಯ್ಸಾರ ಹಂಗ ಹಾಲು. ಹಾಂ,
ಎಷ್ಟನೇ ಸೂಲ್ ಅಂದ್ರಲ್ಲ ಇದು?
ಎರಡನೇ ಸೂಲು, ಎರಡನೇ ಸೂಲು.
ಜರ್ಸಿ ರೆಡ್ ಚೆನ್ನಾಗಿದೆ. ಒಂದು ನಿಮಿಷ ಹಂಗೆ ಹಿಡ್ಕೊಳ್ರಿ, ಫೇಸ್ ಹಿಡ್ಕೊಳ್ರಿ. How how ತುಂಬ ಕ್ಲೀನ್ ಇದೆ ನಿಪ್ಪಲ್ಸ್. ಫೈನಲ್ ಏನು ರೇಟ್ ಆಗ್ಬೋದು ಈಗ?
ಇದಕ್ಕೆ 44 ಹೇಳ್ತೀನಿ ವ್ಯಾಪಾರ.
ಹಾಂ ಹಾಂ ಲಾಸ್ಟ್ ಬಂದರೆ 30,000.
ಹ್ಞೂ, 40,000 ಬಂದರೆ ಬಿಡ್ತೇನೆ.
ಇದು ಇಮ್ರಾನ್ ಹತ್ರ ಹಿಡಿದು ಇನ್ನೊಂದಿದೆ ರೆಡ್ ಏನದು ಬೋಡಿ, ಅದನ್ನ ಹಿಡ್ಕೊಳ್ತೀರಾ
ಹಾಂ, ಅದನ್ನ ಹಿಡ್ಕೊಂತೀನಿ.
ಒಂದು ಒಳ್ಳೆದೊಂದು.
ಇಮ್ರಾನ್?
ಹ್ಞೂ, ಇದ್ರಾಗ ನಿಂದು ಅವ್ನು ಬಂದು ಹಾಕಿರೋದು ಅಲ್ಲಿ
ಹಾಂ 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 ಹಾಂ
ಹ್ಞೂ,
ರಾಣೆಬೆನ್ನೂರು ಬಾಕಿ ಬರ್ತಾವ.
ಹ್ಞೂ ಸರ್, ರಾಣೆಬೆನ್ನೂರು ನಾಳೆ ಬರ್ತೀನಿ, ನೋಡೋಣ, ಬಿಡುವು ಮಾಡ್ಕೊಂಡು ಬರ್ತೀನಿ.
ನಾವು ಅಲ್ಲಿ ಇರ್ತೀವಿ.
ಓಕೆ ಸ್ನೇಹಿತರೆ, ಇಲ್ಲೊಂದು ಇದೆ ರೆಡ್ ಎನ್ನು, white red mix Jersey body lengthy, ತುಂಬ ಲೆಂತಿ ಇದೆ, ಉದ್ದ ಇದೆ. ಎಷ್ಟೇ ಸೂಲ್ ಇದೆ ಇಮ್ರಾನ್?
ಈ ಕರ ಆಗಿದ್ರೆ ಅದು ಮೂರನೇದು.
ಮೂರನೇದು. ಎಷ್ಟು ಹಲ್ಲು?
ಹಾಂ, ಮೂರನೇ.
ಕಡೆ ಅಲ್ಲ, ಆರು ಹಲ್ಲು.
ಆರಲ್ಲು, ಆರಲ್ಲು.
ನೋಡ್ರಿ, ಇದು ಪಕ್ಕಾ ಲೋಕಲ್ ಬ್ರೀಡ್ ಇದು, ನೋ ಡೌಟ್, ಪಕ್ಕಾ ಲೋಕಲ್ ಬ್ರೀಡೆ.
ಲೋಕಲ್. ಹಾಂ, ಏನು ಹೊರಗಳ ದನ ಅಲ್ಲ, ರೈತರ ದನ ಎಲ್ಲ.
ಬೋಡಿ ಹ್ಞೂ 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 ಹೆಲ್ತಿ ಇದೆ, ತುಂಬ ಹೆಲ್ತಿ ಇದೆ. ಮೇವು ಚೆನ್ನಾಗಿ ತಿಂತಾ ಇತ್ತು. ಹಿಂಗೆ ಹಿಂಗೆ ತಿರುಗಿಸ್ತಾ ಇದ್ದಾರೆ ನೋಡ್ರಿ ಇದು. ಈಗ ಹಾಲಲ್ಲಿತ್ತ ಗಬ್ಬ ಅಲ್ಲ?
ಇದು ಗಬ್ಬ. ಇನ್ನು 20 ದಿನ ಟೈಮ್ ಐತೆ.
ಎಷ್ಟು ದಿನ? 20 ದಿನ.
ಹಾಂ, 20 ದಿನ ಟೈಮ್ ಐತೆ.
ಓಕೆ ಓಕೆ, ಹಿಂಗೆ ತಗೊಳ್ಳಿ.
ಈಗ ತೊಡೆ ಮುಖ ಸ್ಟಾರ್ಟ್ ಮಾಡೋಕೈತೆ. ಹಾಂ
ಹೌದು ಹೌದು ಹೌದು, ಇನ್ನೂ ಐತಿ ತೊಡೆ, ಇನ್ನೂ ಬಿಡುತ್ತೆ. ಜರ್ಸಿ ಫ್ಯಾಟಿಗೆ ಬೇಕು ಅಂತಾರಲ್ಲ.
ಹಾಂ,
ಆಮೇಲೆ ಈಗ ಹೆವಿ ನನಗೆ ನೋಡ್ಕೊಳಕ್ಕಾಗಲ್ಲ ಅಂದರೆ ಈ ಥರದ್ದು ಹಿಡ್ಕೋಬೋದು ಅಂತ ಹೇಳಿದ್ದೀನಿ ಎಷ್ಟೋ ಸತಿ ನಾನು. ಫೈನಲ್ ರೇಟ್ ಏನೇ ಬರ್ತೀರಿ ಇದನ್ನು?
ಇದಕ್ಕೆ 38 ಹೇಳ್ತೀನಿ.
38, 30 ಆಸುಪಾಸು ಬಂದರೆ ಬಿಡ್ತಾರಪ್ಪ.
30 ಮೇಲೆ ಬಂದರೆ ಬಿಡ್ತೀನಿ. ಹಾಂ, ಬಂದರೆ ಬಿಡ್ತೀನಿ.
ಹಿಂಗಿದೆ ನೋಡು ಬೋಡಿ. ಸ್ನೇಹಿತರೆ, ನಾನು ಏನೇ ಹಸುಗಳು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಥವಾ ಇಮ್ರಾನ್ ಅವರು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇದೇನು ನಂಬಿಕೆ ಅನ್ನುವಂಥ ಮಾತುಗಳು ಬಂದಾಗ ನೀವು ಎಷ್ಟೇ ಇದ್ರು ನಂಬಿಕೆ ಪರಿಶೀಲನೆ, ಆಮೇಲೆ ಆಯ್ಕೆ ಹಸುಗಳದು ನೀವೆಲ್ಲ ನಿಮ್ಮ ಕೈಲೇ ಇರುತ್ತರಪ್ಪ. ನಾವು ಹಸು ಹಿಂಗಿದೆ ಅಂತ ಹೇಳ್ಬೋದು, ಪರಿಚಯ ಮಾಡಿಕೊಡ್ಬೋದು.
ಪಕಡಗಾರ
ಅದನ್ನ ಖರೀದಿ ಮಾಡೋ ಸಂದರ್ಭದಲ್ಲಿ ಆಲೋಚನೆಗಳು, ವಿವೇಚನೆಗಳು ಅಂತ ನೀವೇನ್ ಕರಿತೀರಿ, ನಿಮ್ಮೆಲ್ಲರಿಗೂ ಬಿಟ್ಟಿದ್ದೇ ಆಗಿರುತ್ತೆ.
ಸರ್ ವಾಜರಿ ವಾಜರಿ.
ಇದು ನಾವು ಯಾರೇ ಆಗ್ಲಿ, ನಾನಾಗ್ಲಿ ಇಮ್ರಾನ್ ಆಗ್ಲಿ, ಫೋರ್ಸ್ ಇಲ್ಲ ಇದು. ನೀವು ಒಯ್ದು ನಾನು ನೋಡ್ಕೊಳ್ತೀನಿ, ನಾನು ಸಾಕೊಳ್ತೀನಿ, ಚೆನ್ನಾಗಿದ್ರೆ ನಾನು ಒಯ್ತೀನಿ ಅನ್ನೋದಾದ್ರೆ ಎಲ್ಲ ಬಿಟ್ಟಿದ್ದು ನಿಮ್ಮ ಮೇಲೆ ಬಿಟ್ಟಿರುತ್ತೆ. ಆಮೇಲೆ ಅಲ್ಲಿ ಹಸುಗಳು ಒಯ್ದು ನಂತರ ಯಾರು ಯಾರನ್ನೂ ದೂಷಣೆ ಮಾಡಬಾರ್ದು. ಹಾಗಾಗಿ ನಾನು ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಸು ಪರಿಶೀಲಿಸ್ಕೊಂಡ್ರೆ ನಿಮ್ಗೆ ನಾಲೆಡ್ಜ್ ಇತ್ತ, ಹಸು ಚೆನ್ನಾಗಿತ್ತು ಏನಂತ ಇವೆಲ್ಲ ವಿಚಾರ ನಿಮ್ಗೆ ಗೊತ್ತಿರ್ತದೆ, ನಾವೇನು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹೊಸಬ್ರು ಯಾರು ಹಸು ಖರೀದಿ ಮಾಡ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ ಅಂದ್ರೆ ಅನುಭವಿಸ್ತಾ ಇರ್ತೀರಿ, ಕರ್ಕೊಂಡು ಬಂದಿರ್ತೀರಿ, ಅವರು ನೋಡ್ತಿರ್ತಾರೆ. ಹಾಗಾಗಿ ಹಸುಗಳು ಪ್ರಾಣಿಗಳು ಯಾವುದೇ ಆಗಲಿ, ಮನುಷ್ಯ ಜೀವಿ ಆಗಿರ್ಲಿ, ಈಗಿರುವಂತೆ ಇನ್ನೊಂದು ಕ್ಷಣ ನಾವು ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆರೋಗ್ಯದ ವಿಚಾರದಲ್ಲಿ ನಾನು ಹೇಳ್ತಿರುವಂಥದ್ದು.
ಹಾಂ ಬಂದೆ.
ಹಂಗಾಗಿ ದಯವಿಟ್ಟು ನೀವೇನೇ ಇದ್ರು ಹಸು ಪರಿಶೀಲನೆ ಮಾಡಿಕೊಂಡು ತೆಗೆದುಕೊಂಡು ಹೋಗ್ಬೇಕಾಗಿ ಹೇಳ್ತಾ ಇಮ್ರಾನ್ ಅವ್ರ ನಂಬರ್ ಇದಕ್ಕೆ ಅಪ್ಡೇಟ್ ಮಾಡಿದ್ದೀನಿ.
ಹಾಂ ಬಂದ್ರೆ ಹೋದ್ರೆ.
ಇಮ್ರಾನ್ ಮತ್ತೇನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಹೇಳ್ಬಿಡ್ರಿ. ಅವರೇ ಅವ್ರ ಮುಂದೆನೆ ಮಾತಾಡ್ತಾ ಇದ್ದೀನಿ.
ಮತ್ತೇನು ಹೇಳಕ್ಕಿಲ್ಲ.
ಏನಿಲ್ಲ.
ಹಸ ಚೆನ್ನಾಗಿದೆ, ಬಂದು ತಗೊಂಡೋದ್ರೆ 500 ಹೆಚ್ಚು ಕಮ್ಮಿ ಬಿಡ್ತೀನಿ.
ಹಾಂ ಹಾಂ, ಇದು ಅವ್ರು ಹೇಳ್.
ಹಾಂ, ಯಾಕಂದ್ರೆ ಭಾಳ ದನ ಮಾರೀನಿ ಯೂಟ್ಯೂಬ್ನವರಿಗೆ.
ಹಾಂ
ಭಾಳ ಭಾಳ ದೂರ ಹೋಗಿದಾನ ನನ್ನ ದನ, ಯಾವ ಫೇಲ್ ಬಂದಿಲ್ಲ ಇದುವರೆಗೂ.
ಹ್ಞೂ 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 ಓಕೆ, 1 ಲಕ್ಷಕ್ಕೆ ಹೆಚ್ಚು ಕಡಿಮೆ ಒಂದು 4 ಒಯ್ಬೋದು ನೀವು ಜರ್ಸಿ ಹಾಕೊಂಡು.
ಹಾಂ, ನಾನು ಹೇಳ್ದಷ್ಟೇ ಪಕ್ಕ ಹಾಲು ಬಂದವೆ. ಹಾಂ. ಹ್ಞೂ, ತಗೊಂಡ್ ಹೋಗ್ಬೋದು. ಸುಮ್ 1 ಲಕ್ಷಕ್ಕೆ ಒಂದನ್ನು ತಗೊಂಡ್ ಬದ್ಲಿ ಒಂದ್ ನಾಲ್ಕು ಬರ್ತಾವಲ್ಲ. ಹಾಂ ಹಾಂ.
ಹಂಗೆ ಹೇಳ್ಬೇಡ್ರಿ, ಇವತ್ತು ಜಮಿಗೆ ಸಿಟ್ಟಾಗಿದ್ರು. ಚೆನ್ನಾಗಿದೆ, ಆಯ್ತು, ಒಳ್ಳೇದಾಗ್ಲಿ, ಆಲ್ the best Imran.
Thanks.
ಇಲ್ಲೊಂದು ಜರ್ಸಿ ಇದೆ, ಕಡಿಮೆ ರೇಟಿಂದ ಐತಿ ಸರ್, ಬೇಕಾ ಇನ್ನೊಂದು ತೋರಿಸ್ತೀನಿ ಅಂದ್ರು. ಅಯ್ಯೋ ತೋರ್ಸಪ್ಪ ಅಂತ ಹೇಳಿದೀನಿ. ತೀರಾ ಇದೇ ಅಂತ ಜರಿಯಂಗಿಲ್ಲಪ್ಪ ನಂಗೆ ಔಟ್ ಸೈಡ್ ನೋಡಿದ್ರೆ. ಮೊನ್ನೆ ವಿಡಿಯೋ ಹಾಲಿಶನ್ ನೋಡ್ದಂಗೆ ಐತಿ ಇದು ಹಸು. ಏನ್ ಇದು ವಿಶೇಷ ಇಮ್ರಾನ್?
ಇದಕ್ಕೆ 30,000 ವ್ಯಾಪಾರ ಹೇಳಿ.
30,000 ಅಂತೇಳಿ, ಆದ್ರೆ ಒಂದ್ 25 ಹಸು ಪಾಸು ಬಂದು ಬಿಟ್ಬಿಡ್ತೀನಿ ಸರ್ ಅಂದ್ರು.
ಹಾಂ, ಬಿಟ್ಟು ಬಿಡ್ತೇನೆ.
ಇದೇನ್ ಗಬ್ಬನ?
ಇದು ಆರಲ್ಲ, ಹ್ಞೂ, ಗಬ್ಬ.
ಆರಲ್ಲ?
ಹಾಂ, ಇದು ಎರಡನೇ ಸೋಲು ಈಗ.
ಎಷ್ಟನೇ ಸೂಲು ಇದು? ಇದು ಎರಡನೇ ಸೂಲಾ?
ಹಾಂ, ಎರಡನೇ ಸೋಲು.
ಅದೇ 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 ಅದೇ.
ಹಾಂ,
ಏನ್ ನನಗೆ ಅನ್ಸುತ್ತೆ ಒಂದು 3 ಲೀಟ್ರ್ 4 ಲೀಟ್ರ್ ಅಥವಾ ಆಸುಪಾಸು ಅಷ್ಟೇ.
3-3.5 ಲೀಟ್ರ್ ಹಾಲು ಬರುತ್ತೆ.
ಓಕೆ ಓಕೆ, ಹ್ಞೂ ಸರಿಯಪ್ಪ.
ಬರುತ್ತೆ. ಹಾಂ
ಕವರ್ ಬ್ಯಾಗಡಿ ಕವರ್ ತಿಂದಿತ್ತು. ಇದು ಒಂದು 25ಕ್ಕೆ ಸಿಗ್ತತಂತೆ ನೋಡ್ರಿ.
ಹಾಂ, 500 ಹೆಚ್ಚು ಕಮ್ಮಿ ಕೊಡ್ತೇನೆ.
ಕೊಡ್ತೀರಿ?
ಹಾಂ.
ಓಕೆ. ಹೊರಡ್ತು, ಕಾಡೊಳಗೆ ಹೊರಡ್ತು.